ದುರ್ಗಾ ಪೂಜೆ. ಈ ದುರ್ಗಾ ಪೂಜೆಯನ್ನು ಯಾರ ಮನೆಯಲ್ಲಿ ಮಾಡಿಸುತ್ತಾರೋ ಆ ಮನೆಯಲ್ಲಿ ಏಳಿಗೆ ಅಭಿವೃದ್ಧಿ ಅನ್ನುವುದು ಆಗುತ್ತದೆ. ಮನೆಗೆ ಕಷ್ಟ ಇರುವವರಿಗೆ, ದುಡ್ಡಿನ ಸಮಸ್ಯೆ ಇರುವವರಿಗೆ, ದಾಂಪತ್ಯದಲ್ಲಿ ಪ್ರತಿನಿತ್ಯ ಜಗಳ ಆಡುವ ಮನಸ್ಥಿತಿಯಲ್ಲಿ ಇರುವವರಿಗೆ ದುರ್ಗಾ ಪೂಜೆಯ ಅವಶ್ಯಕತೆ ತುಂಬಾ ಮುಖ್ಯವಾಗಿರುತ್ತೆ. ಅದರಲ್ಲೂ ಅನಾರೋಗ್ಯದ ಪರಿಸ್ಥಿತಿಯಲ್ಲಿರುವವರಿಗೆ ಈ ದುರ್ಗಾ ಪೂಜೆ ಮಹಾಮಂಗಳಾರತಿಯ ವೇಳೆ ಮಾಡುವುದರಿಂದ ನಿಮ್ಮ ಅನಿಸಿಕೆಗಳಂತೆ ಆರೋಗ್ಯವಂತರಾಗುತ್ತೀರಿ. ದುಡ್ಡು ಕಾಸಿನ ಸಮಸ್ಯೆಗಳು ಕಳೆಯುತ್ತದೆ, ಬರಬೇಕಿದ್ದ ದುಡ್ಡುಗಳು ಬರುತ್ತದೆ, ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಅಷ್ಟೈಶ್ವರ್ಯಗಳು ಪ್ರಾಪ್ತಿಯಾಗುತ್ತದೆ. ಅದನ್ನು ಹೇಗೆ ಮಾಡಬೇಕು, ಏನು ಮಾಡಬಹುದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. Adrusta Dhare ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಜೈ ದುರ್ಗಾದೇವಿ ಅಂತ ಕಮೆಂಟ್ ಮಾಡಿ. ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ನಮ್ಮ ಪೇಜನ್ನು ಫಾಲೋ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ ಮತ್ತು ನಿಮ್ಮ ಸಮಸ್ಯೆಗಳ ಶಾಶ್ವತವಾದ ಪರಿಹಾರಕ್ಕಾಗಿ ಉಚಿತವಾಗಿ ನಿರ್ದಿಷ್ಟ ಕ್ರಮದೊಂದಿಗೆ ವಂಶ ಪಾರಂಪರ್ಯವಾಗಿ ಪರಿಹರಿಸುತ್ತಾ ಬಂದಿರುವ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ. ಉಚಿತ ಭವಿಷ್ಯ, ಖಚಿತ ಪರಿಹಾರ 100% ಸಾಧ್ಯ. ದುರ್ಗಾ ಪೂಜೆ ಎನ್ನುವುದು ಮಹಾಕಾಳಿಯ ಒಂದು ಅವತಾರ. ಮನೆಯ ದುಷ್ಟಶಕ್ತಿಗಳನ್ನು ನಿವಾರಣೆ ಮಾಡುವಂತಹ ಮಹಾತಾಯಿ ಅಂತಲೇ ಹೇಳಬಹುದು. ಯಾರ ಮನೆಯಲ್ಲಿ ದೃಷ್ಟಿ ದೋಷಗಳು ಆಗಿರುತ್ತದೆಯೋ, ಯಾರ ಮನೆಯಲ್ಲಿ ತುಂಬ ಚೆನ್ನಾಗಿ ವಾತಾವರಣ ಸುಖ ಶಾಂತಿ ನೆಮ್ಮದಿ ಇರುತ್ತದೆಯೋ ಅಂಥವರ ಮನೆ ಹಾಳಾಗೋದಕ್ಕೆ ಒಂದು ದೃಷ್ಟಿ ಸಾಕು. ಯಾವುದೇ ಒಬ್ಬ ವ್ಯಕ್ತಿ ನಿಮ್ಮ ಮನೆಗೆ ಬಂದು ಹೋದರೆ ಇಂತಹ ದೃಷ್ಟಿಗಳು ಆಗಿರುತ್ತದೆ. ಸತ್ಯ ಅಂತ ನಿಮಗನ್ಸಿದ್ರೆ ಸೌದು ಸತ್ಯ ಅಂತ ಕಮೆಂಟಲ್ಲಿ ಹಾಕಿ ತಿಳಿಸಿ. ನಿಮಗೆ ತುಂಬ ಒಳ್ಳೆಯದಾಗಲಿ ಅಂತ ರಿಪ್ಲೈ ಮಾಡ್ತೀವಿ. ತುಂಬ ಚೆನ್ನಾಗಾಗುತ್ತೆ. ಎಷ್ಟೋ ಜನರಿಗೆ ಇಂತಹ ಸಮಸ್ಯೆಗಳಿದ್ದಾಗ ನಾವೀಗಾಗಲೇ ತಿಳಿಸಿರುವ ಹಾಗೆ ದಾಂಪತ್ಯ ಕಲಹಗಳಾಗ್ಬೋದು, ಗಂಡ ಹೆಂಡತಿ ವೈಮನಸ್ಯಗಳಾಗ್ಬೋದು, ಅನಾರೋಗ್ಯದ ಪರಿಸ್ಥಿತಿಗಳು ಬರ್ಬೋದು, ಮಾನಸಿಕ ನೆಮ್ಮದಿಯನ್ನು ಕಳೆದುಕೊಂಡು ದುಡ್ಡು ಕಾಸಿನ ಸಮಸ್ಯೆಗಳನ್ನು ಬೇಗ ಆಗುವಂತೆ ಆಗುತ್ತದೆ. ಇದೆಲ್ಲವೂ ಕೂಡ ಪರಿಹಾರ ಆಗಬೇಕು ಅಂದರೆ ದುರ್ಗಾ ಪೂಜೆಯ ಅವಶ್ಯಕತೆ ತುಂಬ ಇದ್ದೇ ಇರುತ್ತದೆ. ಈ ದುರ್ಗಾ ಪೂಜೆ ಮಾಡಬೇಕು ಅನ್ನೋದಾದರೆ, ಮಾಡಿಸಬೇಕು ಅನ್ನೋದಾದರೂ ಕೂಡ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಫೋನ್ ಮಾಡಿ. ಅವರು ಮಾಡುವಂತಹ ಈ ದುರ್ಗಾ ಪೂಜೆಯಲ್ಲಿ ನಿಮ್ಮ ಹೆಸರನ್ನು ಸೇರಿಸಿ ಅರ್ಚನೆ ಮಾಡಿ ಪ್ರಸಾದವನ್ನು ಮನೆಗೆ ಕಳುಹಿಸಿಕೊಡುತ್ತಾರೆ. ಇಂತಹ ಸಮಸ್ಯೆಗಳು ಬಂದಾಗ ಉಚಿತವಾಗಿ ಪರಿಹಾರ ಮಾಡುವ ವಿಶ್ವದ ಏಕೈಕ ಗುರುಗಳಲ್ಲಿ ಅನೇಕರು ಇದ್ದಾರೆ. ಅದರಲ್ಲಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಕೂಡ ಶೀಘ್ರವಾಗಿ ಪರಿಹಾರ ಮಾಡುವ ಗುರುಗಳು ಆಗಿದ್ದಾರೆ. ಅವರಿಗೊಂದು ಕರೆ ಮಾಡಿ ದುರ್ಗಾ ಪೂಜೆಯನ್ನು ಉಚಿತವಾಗಿ ಮಾಡಿಸಿಕೊಳ್ಳಿ. ಉಚಿತ ಭವಿಷ್ಯ, ಖಚಿತ ಪರಿಹಾರ ಇವರ ಮಾರ್ಗದರ್ಶನದಿಂದ ಸಾಧ್ಯವಾಗುತ್ತದೆ. ನಿಮ್ಮ ಸಕಲ ಸಮಸ್ಯೆಗಳಿಗೆ ಪರಿಹಾರ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡೋಣ.